ನಮಸ್ಕಾರ. ನಾಡಿನ ಅತ್ಯಂತ ಸಹೃದಯಿ ಮಿತ್ರರ ಜೊತೆ ಕೂತಿದ್ದೀನಿ, ಸುದೀಪ್ ಸಾಹೇಬರು. ಅವರು ಸಿಕ್ಕಿದಾಗ ಈ ಕ್ಯಾಮ್ರಾ ಆನ್ ಆಗಿದ್ದಾಗ ಮಾತಾಡೋಕ್ಕೆ ಒಂಥರ ಭಯ, ಓ ಅನ್ನುತ್ತೆ ವಾಯ್ಸು. ಅವ್ರ ವಾಯ್ಸ್ ಕೇಳೋಕ್ಕೆ ಇಷ್ಟಪಡ್ತೀವಿ, ಗೊತ್ತು ನನಗೆ. ಇವತ್ತು ಅವರ ಹೈದರಾಬಾದ್ನ ಮನೆಯಲ್ಲಿ ಎಷ್ಟೋ ದಿನಗಳ ನಂತರ ಸಿಕ್ಕಿದ್ದು ಸರ್. ದುಬೈ ಕ್ರಿಕೆಟ್, ಅವರು ಕ್ಯಾಮ್ರಾ ಎಷ್ಟು ಇಷ್ಟನೋ ಕ್ರಿಕೆಟ್ ಬ್ಯಾಟ್ ಕೂಡ ಅಷ್ಟೇ ಇಷ್ಟ. ತಗೊಂಡು ಹಿಡ್ಕೊಂಡು ಅಲ್ಲೆಲ್ಲ ಆಟಗಳು ಆಡಿಸಿ ಆಡಿ ಈಗ ಇದೀಗ ತಾನೇ ಹೈದರಾಬಾದಿಗೆ ಬಂದಿದ್ದಾರೆ. karataka damanaka ಅದು ಶಿವಣ್ಣ ಸರಿಗೂ ಆಪ್ತರು, ಪ್ರಭು ಸರಿಗೂ ಆಪ್ತರು, ನನಗೆ ಆಪ್ತರು, rockline venkatesh ಅವರಿಗೂ ಆಪ್ತರು. ಒಂದು ಟೀಸರ್ನ ಬಿಡುಗಡೆ ಮಾಡಿಕೊಡಿ ಅಂತ ಹೇಳಿದ್ರು. ತುಂಬ ಗಡಿಬಿಡಿ ಇತ್ತು, ಏನೇನೋ ಶೆಡ್ಯೂಲ್ಗಳಿತ್ತು, ಮಾಡಿಕೊಡ್ತಿದ್ದಾರೆ ಸರ್. ಬಾಕಿ ನಿಮಗೆ ಬಿಟ್ಟಿದ್ದು.
ನೀವು ಹೇಳಿದ ಹಾಗೆ ನನಗೆ ರಾಕ್ಲೈನ್ ಅವ್ರ ಆಪ್ತರು, ಹರಿಕೃಷ್ಣನೂ ಆಪ್ತರು, ಶಿವಣ್ಣ ಭಾಳ ಬೇಕಾದವರು, prabhudeva ಆಪ್ತರು, ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಇಲ್ಲಿಂದನೇ ಪಣ್ಕೊಂಬಂದವರು. ಸೊ I said probably ಇದರಲ್ಲಿ ಎಲ್ಲದೂ ಒಂದು ಪ್ಯಾಕೇಜ್ ಇದೆ. ನನಗೆ ಭಾಳ ಬೇಕಾದವರು ಎಲ್ಲರೂ ಸೇರಿ ಮಾಡಿದಂಥ ಒಂದು ಸಿನಿಮಾ. I am happy ಒಂದು ಟೀಸರ್ ಲಾಂಚ್ ಮಾಡೋದಕ್ಕೆ. ಆ್ಯಂಡ್ ಇದಕ್ಕಿಂತ ಒಂದು see it's an honour sir launch ಮಾಡೋದಕ್ಕೆ ಹೆಚ್ಚಾಗಿ, because ಇಲ್ಲಿರೋದ್ರಲ್ಲಿ ಬಹುಶಃ ನನಗೆ ಬಹಳ ಸಲಿಗೆ ಅಂತಂದರೆ ಭಟ್ರೊಟ್ಟಿಗೆನೇ ಇರೋದು. ಮಿಕ್ಕಿದ್ದು ರಾಕ್ಲೈನ್ ಅವ್ರ ಮೇಲೆ ಒಂದು ದೊಡ್ಡ ಅಪಾರವಾದ ಒಂದು ಸ್ನೇಹ ಗೌರವ ಇದೆ. ಶಿವಣ್ಣ ಅವ್ರನ್ನ ಅವರೊಟ್ಟಿಗೆ ಆ್ಯಕ್ಟು ಮಾಡಿದ್ದೀನಿ, ಅವ್ರನ್ನ ಡೈರೆಕ್ಟು ಮಾಡಿದ್ದೀನಿ. prabhudeva ಅವರು ನನ್ನ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಹರಿಕೃಷ್ಣ ಅವರು ನನ್ನ ಎಷ್ಟೋ ಸಿನಿಮಾಗಳಿಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಯೋಗರಾಜ್ ಭಟ್ರನ್ನು ನಾನು ಡೈರೆಕ್ಟ್ ಮಾಡಿದ್ದಾರೆ, ಸಾಹಿತ್ಯ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ. So it's probably a very small ನನ್ನ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ ಅಂತಂದರೆ ತಪ್ಪಾಗಲ್ಲ ಭಟ್ರೆ. So I am very happy and I'm honoured.
Thank you so much. ಅಂದರೆ ಈ ಇಲ್ಲಿ ಕೂತ್ರೆ ಒಂದು ಊಟಕ್ಕೆ ಕೊರತೆ ಇಲ್ಲ, ಒಂದು ಪ್ರೀತಿ ಕೊರತೆ ಇಲ್ಲ. ಅದು ಆಟೋಮೆಟಿಕಲಿ ಒಂದು ಕುಟುಂಬ ಮಾಡಿಬಿಟ್ರಿ ನೀವು karataka damanaka. ನಾನು 2-3 ಸತಿ ಯೋಚನೆ ಮಾಡಿದ್ದೀನಿ, ತುಂಬ ವಿಷಯಗಳಿಗೆ ಕನೆಕ್ಟೆಡ್ ಸುದೀಪ್ ಸರ್ ಇದ್ದಾರೆ ಇದಕ್ಕೆ.
ಹೌದು.
ಸೊ ಶಿವಣ್ಣ ಸರ್ದು, ಪ್ರಭು ಸರ್ದು ಮೊದಲನೇ ಸತಿ ಕೆಲಸ ಮಾಡ್ತಿದ್ದಾರೆ ಅವರಿಬ್ಬರು. ಇಬ್ಬರು ನೃತ್ಯಪಟುಗಳು, ನಿಮಗೆ ಗೊತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.